ಈರುಳ್ಳಿ ತುಂಬಾ ಕಡಿಮೆ ಆಗಿದೆ. ನಾವು ಮನೆ ಕಡೆ ಬಂದ್ವಿ. ಸುಮ್ಮನೆ ಮಸಾಲೆನ ರುಬ್ಕೊಳ್ಳೋಣ. ಅಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಮೆಣಸಿನಕಾಯಿ ಬಜ್ಜೆ ಅಂತಂದ್ರೆ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ, ಗಂಟೆ ಸುಮಾರು 9:10. ನಾನು ಸಂತೆಗೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ. ತುಂಬ ದಿನಗಳ ನಂತರ, ತುಂಬ ತಿಂಗಳುಗಳ ನಂತರ, ಹತ್ತತ್ರ ಒಂದು 2-3 ತಿಂಗಳೇ ಆಗಿತ್ತೋ ಏನೋ ಗೊತ್ತಿಲ್ಲ ಸಂತೆಗೆ ಹೋಗ್ದೇನೆ. ಇವತ್ತು ಸಂತೆಗೆ ಹೋಗಿ ಬರುವ ಅಂತ ಅಕ್ಕ ತಂಗಿ ಇಬ್ರು ಹೊರಟಿದ್ದೀವಿ. ಜೊತೆ ನಮ್ಮನೆಯವರು ಕೂಡ ಬರ್ತಾರೆ. ನಡ್ಕೊಂಡು ಹೋಗ್ತೀನಿ ಅಂತಂದರೆ ಸುಮಾರು ದೂರ ನಡಿಬೇಕಾಯ್ತಾ, ಗಾಡಿನಲ್ಲಿ ಹೋದರೆ ಬೇಗನೆ ಹೋಗಿ ಬೇಗನೆ ಬರ್ಬೋದು ಅಂತ. ಬೆಳಗ್ಗೆ ಹೊರಡ್ತಾ ಇರೋ ರೀಸನ್ ಏನಂತಂದರೆ, ನಾವು ಬೇಗನೆ ಸಂತೆಗೆ ಹೋಗಿ ಬಂದರೆ ಇವಾಗ 9:45 10 ಗಂಟೆ ಒಳಗಡೆ ನಾವು ಮನೆಯಲ್ಲಿ ಇರ್ತೀವಿ. ನಂತರ ನಮ್ಮನೆಯವರು ಶಾಪಿಗೆ ಹೋಗೋದಕ್ಕೆ ಈಸಿ ಆಗ್ತದೆ ಅಂತ ಹೇಳಿ ಸಂತೆಗೆ ಬೆಳಿಗ್ಗೆನೆ ಹೊರಟಿರುವಂಥದ್ದು. ಇನ್ನೂ ಒಂದೇನಂತಂದರೆ, ಬೆಳಿಗ್ಗೆ ಸಂತೆಗೆ ಹೋಗೋದ್ರಿಂದ ತಾಜಾ ತಾಜಾ ತರಕಾರಿ ತರ್ಬೋದು ಆಯಿತಾ. ನೋಡೋಣ. ಸುಮಾರು ದಿನ ಆಯಿತು, ಇತ್ತೀಚೆಗೆ ಮಳೆ ಇಲ್ಲ ನಮ್ಮ ಕಡೆ, ಬಿಸಿಲು. ಪಾಪು ಸ್ಕೂಲಿಗೆ ಹೋಗಿದ್ದಾನೆ, ಪಾಪುಗೆ ಎಕ್ಸಾಮ್ ನಡೀತಾ ಇದೆ. ಇನ್ನು ಒಂದು ವಾರ ಅಷ್ಟೇ ನಮ್ಮ ಕಡೆ ಎಲ್ಲ ರಜಾ ಕೊಡ್ತಾರೆ. ಈ ನವರಾತ್ರಿಗೆ ಒಂದು 10 ದಿನನೂ ಏನೋ ರಜಾ ಕೊಡ್ತಾರೆ ಅಷ್ಟೇ. ಈ ರಜಾ ಸ್ವಲ್ಪ ಅಂದರೆ ಜಾಸ್ತಿ ಇರೋದಿಲ್ಲ, ಸ್ವಲ್ಪ ದಿನ ಮಾತ್ರ ಇರುವಂಥದ್ದು. ಹೊರಡ್ವಾ? ಇವಾಗ ಸ್ಯಾಟರ್ಡೆ ಆದ್ರೂ ಕೂಡ 2 ಹೊತ್ತು ಸ್ಕೂಲ್ ಇದೆ, ಅಂದರೆ ಮಧ್ಯಾಹ್ನನೂ ಕೂಡ ಇದೆ. ಮುಂಚೆಲ್ಲ ಹಾಫ್ ಡೇ ಇತ್ತಲ್ವಾ, ಇವಾಗ ಹಂಗಲ್ಲ, ಹಾಫ್ ಡೇ ಇಲ್ಲ. ಹಾಂ ರೀ, ನೀವು ಗಾಡಿ ಇಲ್ಲಿ ತರ್ತೀರಾ ಅಲ್ಲಿಂದ? ಅಲ್ಲ ಬೈಕ್ ಇಟ್ಟು ನಾವು ನಡ್ಕೊಂಡು, ನಾವು ಸಾವಕಾಶ ಬರ್ತಾರೆ. ಮತ್ತು ನಾವು ನಡ್ಕೊಂಡು ಬರ್ತಿರ್ತರು ಹಾಗೆ ತೊಂದರೆ ಇಲ್ಲ. ಇವತ್ತೇನು ಮಾಡಿದ್ದೆ ತಿಂಡಿ? ದೋಸೆ ಚಟ್ನಿ.
ದೋಸೆ ಚಟ್ನಿ ಚಲೋ ಆಗಿತ್ತು.
ಟೇಸ್ಟಿ ದೋಸೆ. ಮಸಾಲೆ ದೋಸೆ ಹಿಟ್ಟಿತ್ತು, ಅದಕ್ಕೆ ದೋಸೆ ಹಾಕಿ ಚಟ್ನಿ ಮಾಡಿಕೊಟ್ಟಿದ್ದೆ. ವಿಂಡೋ ಕ್ಲೋಸ್ ಮಾಡಿದ್ದೆಲ್ಲ ಕಿಚನ್ದು ಆವಾಗ.
ನಮ್ಮನೆಯವರು ನಾನು ಹೋಗಿ ಕಾರ್ ತೆಗಿತಾ ಇರ್ತೀನಿ ಬರ್ರಿ ನಡ್ಕೊಂಡು ಅಂತ ಹೇಳಿದ್ರು. ನಾನು ಮತ್ತೆ ಅಕ್ಕ ಇಬ್ರು ನಡ್ಕೊಂಡು ಹೋದ್ವಿ. ಮತ್ತೆ ನಾನು ರಸ್ತೆ ಕ್ಲಿಪ್ಪಿಂಗ್ ಏನು ತಗೊಳ್ಳಿಲ್ಲ ಆಯ್ತಾ. ಮಳೆ ಇಲ್ಲ ಅಲ್ವಾ, ಹಾಗಾಗಿ ಫುಲ್ ಡ್ರೈ ಆಗಿತ್ತು ಇಲ್ಲೆಲ್ಲ ರಸ್ತೆ ಎಲ್ಲಾನು, ಸಂತೆ ಹಾಕೋಲೆಲ್ಲಾನು. ತುಂಬಾ ದಿನ ಆಯ್ತು ಮಳೆ ಇಲ್ಲ ನಮ್ ಕಡೆ. ಇಲ್ಲಿ ಇಬ್ರು ತರಕಾರಿ ಇಟ್ಕೊಳ್ತಾರೆ ಆಯ್ತಾ. ಗೋಕರ್ಣದಿಂದ ತಂದಿರುವಂತಹ ತರಕಾರಿ, ಅಲ್ಲಿ ಬೆಳೆದಿರುವಂತದ್ದು. ಅವ್ರ ಹತ್ರ ನಾವು ಸಾಮಾನ್ಯವಾಗಿ ತರಕಾರಿನ ತಗೊಳ್ತೀವಿ. ಅಲ್ಲಿಂದ ಇಲ್ಲಿ ಮುಂದೆ ಬಂದ್ವಿ, ಸ್ವಲ್ಪ ಗರಂ ಮಸಾಲ ಇದೆಲ್ಲ ಬೇಕಾಗಿತ್ತು ಅಂತ ಬಂದ್ವಿ. ಅಕ್ಕ ಇಲ್ಲಿ ಏಲಕ್ಕಿ ಎಲ್ಲ ತಗೊಂಡ್ರು. ಏಲಕ್ಕಿ ಎಲ್ಲ ನಾವು ಎಷ್ಟು ರೂಪಾಯಿ ಕೇಳಿದ್ರು ಕೊಡ್ತಾರೆ. ಈ ತರ ಅಂಗಡಿನಲ್ಲಾದ್ರೆ ಹಾಗಲ್ಲ, 50 ಗ್ರಾಮ್ 100 ಗ್ರಾಮ್ ಈ ತರ ತಗೊಳ್ಳೇಬೇಕು ಆಯ್ತಾ. ಇನ್ನ ಹೂಕೋಸ್ ತಗೊಳ್ಳುವ ಒಂದು ಎಲ್ಲಾನು ತುಂಬಾ ಫ್ರೆಶ್ ಆಗಿದೆ ಅಂತ ಹೇಳಿ ಒಂದ್ ತಗೊಂಡ್ವಿ. ನಮ್ಗ್ ಒಂದ್ ತಗೊಂಡ್ರೆ ಇಬ್ರಿಗೂನು ಸಾಕಾಗ್ತದೆ. ದೊಡ್ಡದ್ ಒಂದ್ ತಗೊಂಡ್ವಿ, 40 ರೂಪಾಯಿ ಏನೋ ಕೊಟ್ವಿ. ಇನ್ನ ತಾಜಾ ತಾಜಾ ಹಣ್ಣುಗಳು ಸೊಪ್ಪುಗಳೆಲ್ಲ ಬಂದಿತ್ತು. ಸಬ್ಬಸ್ಗಿ ಸೊಪ್ಪು ತಗೊಂಡ್ವಿ. ಅಲ್ಲಿಂದ ಸೀದಾ ಮುಂದಕ್ ಬಂದ್ವಿ. ಇವತ್ತು ಈರುಳ್ಳಿ ತುಂಬಾ ಕಡಿಮೆ ಆಗಿತ್ತು ರೇಟು. ಈರುಳ್ಳಿ ಕೆಜಿ 20 ರೂಪಾಯಿ ಆಗಿತ್ತು.
ನಾನು 2 ಕೆಜಿ ಈರುಳ್ಳಿ ತಗೊಂಡೆ. 2 ಕೆಜಿ ತಗೊಂಡ್ರೆ 50 ರೂಪಾಯಿ ಅಂತ ಹೇಳಿದ್ರು. 1 ಕೆಜಿಗೆ 20 ಅಲ್ಲ 25 ಆಗಿದ್ದು, ಹಾಗಾಗಿ 2 ಕೆಜಿ ತಗೊಂಡೆ. ಆಲೂಗಡ್ಡೆ 1 ಕೆಜಿ ತಗೊಂಡೆ. ಇರ್ತದೆ ಸ್ವಲ್ಪ ಜಾಸ್ತಿ ದಿನಾನೇ, ಹಂಗಾಗಿ ಈರುಳ್ಳಿ ಎಲ್ಲ ಏನು ಹಾಳಾಗೋದಿಲ್ಲ ಅಲ್ವಾ. ಆಲೂಗಡ್ಡೆನೂ ಅಷ್ಟೇನೆ 1 ತಿಂಗಳವರೆಗೂ ಇರ್ತದೆ 1 ಕೆಜಿ ತಂದ್ರೆ. ಇನ್ನ ಟೊಮೆಟೊ ಕೆಜಿ ಕೂಡ ಇವತ್ತು 20 ರೂಪಾಯಿ ಆಗಿತ್ತು. ಇನ್ನ ನಾವು ಬಜ್ಜಿ ಮೆಣಸೆಲ್ಲ ತಗೊಂಡ್ವಿ ಬಜ್ಜೆ ಸುಡೋದಕ್ಕೆ ಅಂತ. ಹಂಗೂ ಇಲ್ಲಿ ಪೇರ್ಲ ಹಣ್ಣು ನೋಡಿದ್ವಿ, ಪೇರ್ಲ ಹಣ್ಣು ತಗೊಂಡ್ವಿ. ಸೀದಾ ನಾವು ಮನೆ ಕಡೆ ಬಂದ್ವಿ. ಸುಮಾರೆಲ್ಲ ತರಕಾರಿ ತಗೊಂಡ್ವಿ, ಬೀನ್ಸು, ಇನ್ನ ಹಸಿ ಮೆಣಸಿನ್ಕಾಯಿ, ಬೆಂಡೆಕಾಯಿ ಇಂಥದ್ದೆಲ್ಲಾನು. ನಿಂಬೆ ಹಣ್ಣು ಇದು ನಮ್ಮನೆ ಗಿಡದಲ್ಲಿ ಬೆಳೆದಿರುವಂತದ್ದು, ಕೊಯ್ಕೊಂಡ್ ಬಂದಿದ್ದೆ, ಹಂಗಾಗಿ ತೋರಿಸ್ತಾ ಇದ್ದೆ. ಇವತ್ತು ಮಂಗಳೂರು ಸೌತೆಕಾಯಿ ಸಾರು ಮಾಡುವ ಅಂತ ಇಲ್ಲಿ ನಾವು ಮೊಗೆಕಾಯಿ ಅಂತೀವಿ, ತುಂಬಾ ಜನ ಇದಕ್ಕೆ ಮಂಗಳೂರು ಸೌತೆಕಾಯಿ ಅಂತಾನೂ ಕೂಡ ಕರೀತಾರೆ. ಈ ಮೊಗೆಕಾಯಿನ ಕಟ್ ಮಾಡ್ಬಿಟ್ಟು ನೀರಲ್ಲಿ ಹಾಕಿದ್ದೆ. ಇದ್ರ ಜೊತೆ ಒಂದು ಆಲೂಗಡ್ಡೆ ಕೂಡ ಕಟ್ ಮಾಡ್ಬಿಟ್ಟು ಹಾಕಿದ್ದೆ ನೀರಲ್ಲಿ. ಇಲ್ಲಿ ನಾನು ಮೊದ್ಲಿಗೆ ಮಸಾಲೆನ ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಬಾಣ್ಲೆಗೆ ಸ್ವಲ್ಪ ಉದ್ದಿನ ಬೇಳೆ ಹಾಕಿದ್ದೆ, ಇಂಗ್ ಹಾಕಿದ್ದೆ, ಎಣ್ಣೆ ಕೂಡ ಹಾಕಿದ್ದೆ. ಇವಾಗ ನಾನು ಇದ್ರ ಜೊತೆನಲ್ಲೇನೆ ಸ್ವಲ್ಪ ಮೆಂತೆ ಕಾಳನ್ನ ಸೇರಿಸ್ತಾ ಇದ್ದೀನಿ, ಜಾಸ್ತಿ ಅಲ್ಲ ಸ್ವಲ್ಪ ಆಯ್ತಾ. ಇನ್ನ ಇದ್ರ ಜೊತೆ ಸ್ವಲ್ಪ ಸಾಸಿವೆ ಕೂಡ ಹಾಕಿದ್ದೀನಿ. ನೀವು ಬೇಕಂತಂದ್ರೆ ಕಡಲೆಬೇಳೆ ಕೂಡ ಸೇರಿಸ್ಕೊಳ್ಬಹುದು. ಮಂಗಳೂರು ಸೌತೆಕಾಯಿ ಹುಳಿ ಮಾಡೋದಕ್ಕೆ ನಾನು ಕಡಲೆಬೇಳೆ ಹಾಕಿಲ್ಲ ಇವತ್ತು. ಹಾಗೆ ಸ್ವಲ್ಪ ಕರಿಬೇವು, ಇನ್ನ ಒಂದು 3ರಿಂದ 4 ಬ್ಯಾಡ್ಗೆ ಮೆಣಸಿನ್ಕಾಯಿ, ಧನಿಯಾ ಬೀಜ, ಹಾಗೆ ಜೀರಿಗೆ, ಸೋಂಪು ಕಾಳು. ಸೋಂಪು ಕಾಳು ಬೇಡ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಬೋದು, ನಮ್ ಕಡೆ ನಾವು ಸೋಂಪು ಕಾಳನ್ನ ಹಾಕ್ತಿವಿ. ಇವೆಲ್ಲಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ನಂತರ ನಾನು ಒಂದು ಅರ್ಧ ಕಪ್ನಷ್ಟು ತೆಂಗಿನ ತುರಿ ಸೇರಿಸಿದ್ದೀನಿ, ಹಾಗೆ ಅರಿಶಿನ ಪೌಡರ್ ಕೂಡ ಸೇರಿಸಿದ್ದೀನಿ. ಇದಕ್ಕೆ ಒಂದು ಚಿಕ್ಕ ಗಾತ್ರದ ಹುಣಸೆ ಹಣ್ಣು ಕೂಡ ಸೇರಿಸಿದ್ದೀನಿ, ಹಾಗೆ ಒಂದು ಅರ್ಧ ಈರುಳ್ಳಿ ಕೂಡ ಸೇರಿಸಿದ್ದೀನಿ. ಇವಿಷ್ಟನ್ನು ನಾನು ರುಬ್ಕೊಂಡ್ ಬರ್ತೀನಿ. ಗ್ರೈಂಡರ್ ಅಲ್ಲೇ ರುಬ್ಕೊಳ್ತಾ ಇದ್ದೆ, ಇವತ್ತು ಕರೆಂಟ್ ಇರ್ಲಿಲ್ಲ, ಇನ್ವರ್ಟರ್ ಅಲ್ಲಿ ಮಿಕ್ಸಿನಲ್ಲಿ ಹೊಡೆದೆ ಆಯ್ತಾ ಮಸಾಲೆನ. ಇಲ್ಲಿ ತೊಗರಿ ಬೇಳೆನ ನಾನು ಬೇಯೋದಕ್ಕೆ ಇಟ್ಟಿದ್ದೆ. ಒಂದು 80% ಅಷ್ಟು ತೊಗರಿ ಬೇಳೆ ಬೆಂದಿದ ನಂತರ ನಾನು ಒಂದು ಈರುಳ್ಳಿ, ಹಾಗೆ ಒಂದು ಟೊಮೆಟೊ, ಇನ್ನ ನಾನು ಕಟ್ ಮಾಡಿಟ್ಟಂತಹ ಈ ಮೊಗೆಕಾಯಿ ಹಾಗೆ ಆಲೂಗಡ್ಡೆ ಎಲ್ಲಾನು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲ ಒಟ್ಟಿಗೆನೆ ಬೆಂದ್ ಬರ್ಲಿ ಅಂತ ಹೇಳ್ಬಿಟ್ಟು. ನಾನ್ ತುಂಬಾ ಹೊತ್ತು ಕಾದೆ, ಇವತ್ತು ಕರೆಂಟೇ ಬಂದಿಲ್ಲ, ಹಾಗಾಗಿ ಇನ್ವರ್ಟರ್ ಇದ್ದಿದ್ರಿಂದ ಈ ಮಿಕ್ಸಿನಲ್ಲಿ ರುಬ್ಕೊಂಡೆ ಆಯ್ತಾ. ಈ ಮಿಕ್ಸಿನಲ್ಲಿ ರುಬ್ಬಿದ್ದಕ್ಕೂನು ಗ್ರೈಂಡರ್ ಅಲ್ಲಿ ರುಬ್ಬಿದ್ದಕ್ಕೂನು ಟೇಸ್ಟ್ ವ್ಯತ್ಯಾಸ ಇರ್ತದೆ. ತರಕಾರಿ ಎಲ್ಲ ಬೆಂದಿತ್ತು. ಇವಾಗ ನಾನು ರುಬ್ಬಿದಂತಹ ಮಸಾಲೆ ಕೂಡ ಸೇರಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರಿಸ್ಕೊಳ್ಳಿ. ನಾನು ಜಾಸ್ತಿ ಗಟ್ಟಿಯಾಗಿ ಮಾಡ್ತಾ ಇಲ್ಲ ಸಾರನ್ನ, ಸ್ವಲ್ಪ ತೆಳುವಾಗಿ ಮಾಡ್ತಾ ಇದ್ದೀನಿ. ಈ ಉದ್ದಿನ ಬೇಳೆ ಎಲ್ಲ ಹಾಕಿರೋದ್ರಿಂದ ಮತ್ತೆ ಈ ಸಾರು ಗಟ್ಟಿ ಆಗ್ತಾ ಹೋಗ್ತದೆ. ಈ ಕುದಿಯುವಾಗ ನಾನು ಒಂದ್ 2 ಸ್ಪೂನ್ ಅಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ನೀವು ಸಕ್ಕರೆ ಬದಲಿಗೆ ಬೆಲ್ಲ ಕೂಡ ಸೇರ್ಸ್ಕೊಳ್ಬಹುದು. ಬೆಲ್ಲ ಮತ್ ಕಟ್ ಮಾಡ್ತಾ ಕುಂತ್ಕೊಳ್ಬೇಕು ಅಂತ ನಾನ್ ಸಕ್ಕರೆನೆ ಹಾಕ್ಬಿಟ್ಟಿದ್ದೆ. ಇಷ್ಟೇನೆ, ಇವಾಗ ಚೆನ್ನಾಗಿ ಇದನ್ನ ಕುದಿಸ್ಕೊಂಡ್ರೆ ಆಯ್ತು. ಮಂಗಳೂರು ಸೌತೆಕಾಯಿ ಸಾರು ಕೂಡ ರೆಡಿ ಆಯ್ತು. ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಬಹುದು, ಆದ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರ್ತದೆ ಆಯ್ತಾ. ಇತ್ತೀಚೆಗೆ ತುಂಬಾ ದಿನಗಳೇ ಆಗೋಗಿತ್ತು ಮಂಗಳೂರು ಸೌತೆಕಾಯಿ ಸಾರು ಮಾಡ್ದೇನೆ. ಒಂದ್ ಕಡೆ ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೆ, ಒಂದಿಷ್ಟು ಪಾತ್ರೆ ಇದೆ, ಇವಾಗ ಪಾತ್ರೆ ಎಲ್ಲ ತೊಳ್ಕೊಳ್ಬೇಕು. ಕೊನೆಯಲ್ಲಿ ಒಂದು ಒಗ್ಗರಣೆ ಹಾಕ್ತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಬ್ಯಾಡ್ಗೆ ಮೆಣಸಿನ್ಕಾಯಿ, ಕರಿಬೇವು, ಇಷ್ಟೇನೆ. ಒಗ್ಗರಣೆ ಕೂಡ ಆಯ್ತು. ಇಲ್ಲಿ ನಾನು ಬಜ್ಜಿ ಮಾಡೋದಕ್ಕೆ ಅಂತ 1 ಕಪ್ನಷ್ಟು ಕಡಲೆ ಹಿಟ್ಟು ಹಾಕಿದ್ದೆ, ಹಾಗೆ ಉಪ್ಪು ಹಾಕಿದ್ದೆ, ಖಾರ ಪೌಡರ್ ಹಾಕಿದ್ದೆ, ಅರಿಶಿನ ಪೌಡರ್ ಹಾಕಿದ್ದೆ, ಸ್ವಲ್ಪ ಅಡ್ಗೆ ಸೋಡಾ ಕೂಡ ಹಾಕಿದ್ದೆ. ಒಂದು ಚಿಟಿಕೆ ಆಯ್ತಾ ಅಡ್ಗೆ ಸೋಡಾ ಹಾಕಿರುವಂತದ್ದು. ನೀವು ಇದಕ್ಕೆ ಬೇಕಂತಂದ್ರೆ ಸ್ವಲ್ಪ ಈ ಅಜ್ವಾಯಿನ ಬರ್ತದಲ್ವಾ, ಓಂ ಕಾಳು, ಅದನ್ನು ಕೂಡ ಸೇರ್ಸ್ಕೊಳ್ಬಹುದು. ನಾನು ಸೇರ್ಸಿಲ್ಲ. ಹಾಗೆ ಇದನ್ನ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಷ್ಟ್ ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರ್ಸ್ಕೊಳ್ತಾ ನೀಟಾಗಿ ಹಿಟ್ಟನ್ನ ರೆಡಿ ಮಾಡಿಟ್ಟೆ. ಒಂದ್ 15 ನಿಮಿಷ ಹೀಗೆ ಬಿಡ್ತೀನಿ ನಾನು ಹಿಟ್ಟನ್ನ ಕಲಸಿ. ಇಲ್ಲಿ ನಾನು ಮೆಣಸಿನ್ಕಾಯಿ ಈ ತರ ಕಟ್ ಮಾಡ್ಬಿಟ್ಟು, ಇದು ಬಜ್ಜೆ ಮಾಡುವಂತಹ ಮೆಣಸಿನ್ಕಾಯಿ, ಉಪ್ಪನ್ನ ಹಾಕ್ಬಿಟ್ಟಿಟ್ಟಿದ್ದೆ. ಉಪ್ಪನ್ನ ಹಾಕ್ಬಿಟ್ಟು ಕಲ್ಸಿಟ್ಟಿದ್ದೆ. ಮೆಣಸು ಸ್ವಲ್ಪ ಉಪ್ಪೆಲ್ಲ ಹಿಡ್ಕೊಳ್ಳಿ ಅನ್ನೋಗೋಸ್ಕರ. ಒಂದ್ 15-20 ನಿಮಿಷದ ನಂತರ ನಾನು ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಟಿದ್ದೆ. ಇವಾಗ ಈ ಬಜ್ಜೆ ಮೆಣಸನ್ನ ಕಡಲೆ ಹಿಟ್ಟಲ್ಲಿ ಅದ್ಬಿಟ್ಟು ಬೇಯೋದಕ್ ಬಿಡ್ತಾ ಇದ್ದೀನಿ. ನಾನು 2 ಮೆಣಸಿನ್ಕಾಯನ್ನ ಕಟ್ ಮಾಡಿದ್ದೆ. ಅಂದ್ರೆ ಒಂದೊಂದು ಮೆಣಸಿನ್ಕಾಯಲ್ಲಿ 4 ಪೀಸ್ ಮಾಡಿದ್ದೆ. ಸ್ವಲ್ಪ ಸಣ್ಣಕ್ಕಿರ್ಲಿ, ಅಂದ್ರೆ ಎಣ್ಣೆನಲ್ಲಿ ಕರಿಯೋದಕ್ಕೂ ಕೂಡ ಈಸಿ ಆಗ್ತದೆ, ಜಾಸ್ತಿ ಎಣ್ಣೆ ಬೇಡ ಅನ್ನೋಗೋಸ್ಕರ ಈ ತರ ಕಟ್ ಮಾಡಿರುವಂತದ್ದು. ಒಂದ್ ಕಡೆ ಬೆಂದಿದ ನಂತರ ನಾನು ಇನ್ನ ಒಂದ್ ಕಡೆ ಟರ್ನ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಇವತ್ತು ಬಜ್ಜೆ ಮಾತ್ರ ತುಂಬಾ ಟೇಸ್ಟಿಯಾಗಿ ಆಗಿತ್ತು ಆಯ್ತಾ. ಒಳಗಡೆ ಈ ಮೆಣಸೆಲ್ಲ ನೀಟಾಗಿ ಬೆಂದ್ ಬಂದಿತ್ತು. ಈ ಎಣ್ಣೆ ಬಂಡಿನ ನಾನು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು, ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಹಾಗೆ ಈ ಜಾಲರಿ ಹುಟ್ಟಿದಲ್ವಾ, ಇದ್ರದ್ದು ಬೇಕಂತಂದ್ರೆ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕೊಂಡು ಈ ಬಜ್ಜೆ ಎಲ್ಲ ಕರಿಬಹುದು ಇದ್ರಲ್ಲಿ. ನಾನು ಒಂದು ಟೀ ಕುಡಿಯುವಂತಹ ಕಪ್ಪಲ್ಲಿ ಒಂದ್ ಕಪ್ಪು ಹಾಕಿಲ್ಲ ಅಂತ ಅನ್ಕೊಂಡಿದೀನಿ. ಒಮ್ಮೆ ನಾನು ಈ ಬಜ್ಜೆನ ಕರ್ದ್ಬಿಟ್ಟು ತೆಗ್ದೆ, ಇನ್ನ ಒಂದ್ ಬ್ಯಾಚ್ ಹಾಕ್ತಾ ಇದ್ದೀನಿ. ಯಾರಿಗೆಲ್ಲ ಮೆಣಸಿನ್ಕಾಯಿ ಬಜ್ಜೆ ಅಂತಂದ್ರೆ ಇಷ್ಟ ಅಂತ ಕಾಮೆಂಟ್ ಮಾಡಿ ಆಯ್ತಾ. ನನ್ಗಂತೂ ತುಂಬಾ ಇಷ್ಟ. ಇವತ್ತು ಸ್ಪೈಸಿ ಸ್ಪೈಸಿ ಆಗಿತ್ತು. ಹಾಗೆ ಇನ್ನ 4 ಪೀಸ್ ಇತ್ತಲ್ವಾ, ಅದನ್ನು ಕೂಡ ಎಣ್ಣೆನಲ್ಲಿ ಕರ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಬಜ್ಜೆ ಕೂಡ ರೆಡಿ ಆಯ್ತು. ಊಟಕ್ಕೆ ಬಡಿಸ್ತಾ ಇದ್ದೀನಿ. ಅನ್ನ, ಮಂಗಳೂರು ಸೌತೆಕಾಯಿ ಸಾರು, ಹಾಗೆ ಉಪ್ಪಿನಕಾಯಿ ಜೊತೆ ನಂಚ್ಕೊಳ್ಳೋದಕ್ಕೆ ಬಜ್ಜೆ ಇತ್ತು. ಹಾಗಾಗಿ ಮತ್ತೆ ನಾನು ಹಪ್ಪಳನ ಕರ್ದಿಲ್ಲ, ಹಪ್ಪಳ ಬೇಡ ಅಂತ ಹೇಳ್ಬಿಟ್ಟು. ಇವತ್ತು ಹೊಟ್ಟೆ ತುಂಬಾ ಊಟ ಮಾಡಿದ್ದಾಯ್ತು.
ಮಧ್ಯಾಹ್ನ ಊಟ ಎಲ್ಲ ಮುಗಿಸಿದ ನಂತರ ಮತ್ತೆ ಏನೂ ಕೂಡ ನಾನು ವಿಡಿಯೋನೇ ಮಾಡಿಲ್ಲ ಇವತ್ತಿನ ದಿನ. ಹಾಗೆ ರಾತ್ರಿ ಸ್ವಲ್ಪ ಹೊತ್ತು ಟಿವಿ ಎಲ್ಲ ನೋಡ್ತಾ ಕುಂತಿದ್ದೆ. ಇವತ್ತು ಮಹಾಸಂಗಮ ಇತ್ತಲ್ವಾ, ನಾವು ನಮ್ಮವರು ಹಾಗೆ ಈ ಮಹಾನಟಿದು ಚೆನ್ನಾಗಿತ್ತು ಪ್ರೋಗ್ರಾಮ್ ನೋಡ್ತಾ ಕುಂತಿದ್ದೆ. ಏನು ವಿಡಿಯೋನೇ ಮಾಡ್ಲಿಲ್ಲ. ಮತ್ತೆ ರಾತ್ರಿ ಬಜ್ಜೆ ಮಾಡ್ತಾ ಇದ್ದೀನಿ. ಒಂದ್ ಮೆಣಸಿನ್ಕಾಯಿ ಇತ್ತು, 4 ಪೀಸ್ ಮಾಡ್ಬಿಟ್ಟು ಅದ್ರಲ್ಲಿ ಬಜ್ಜೆ ಸುಡ್ತಾ ಇದ್ದೆ. ರಾತ್ರಿ ಸಾಕು ಅಂತ. ನಾವು ಮಧ್ಯಾಹ್ನ ಸ್ವಲ್ಪ ಜಾಸ್ತಿ ಊಟ ಮಾಡ್ತೀವಿ, ರಾತ್ರಿ ಊಟ ನಮ್ದು ತುಂಬಾ ಕಡಿಮೆ ಆಯ್ತಾ, ಹಂಗಾಗಿ ಸಾಕು ಅಂತ ಹೇಳಿ ಒಂದೇ ಒಂದ್ ಮೆಣಸಿನ್ಕಾಯಿ ಹಂಗೆ ಇಟ್ಟಿದ್ದೆ ನಾನು. ರಾತ್ರಿ ಬಿಸಿ ಬಿಸಿಯಾಗಿ ಬಜ್ಜೆ ಹಾಕೊಂಡು ಊಟ ಮಾಡ್ಬೋದಲ್ವಾ ಅಂತ. ಇವತ್ತಿನ ವಿಡಿಯೋನಲ್ಲಿ 2 ರೆಸಿಪಿ ಇದೆ ಆಯ್ತಾ. ಈ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.